ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news ನಮ್ಮವರ ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. Vijayanagara ಜಿಲ್ಲೆ ಹೊಸಪೇಟೆಯ ಡಾಕ್ಟರ್ BR Ambedkar ವೃತ್ತದಲ್ಲಿ ಈ ದಿನ ಸಂಜೆ ಅಂತಾರಾಷ್ಟ್ರೀಯ ಏಡ್ಸ್ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಕುರಿತಾಗಿ ಒಂದು ವರದಿ ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿ.
ಇರೋದ್ರಿಂದ ನಾನು ಮೊದಲಿಗೆ ನಿಮಗೆಲ್ಲರಿಗೂ ಆರೋಗ್ಯ ಇಲಾಖೆಯ ಮತ್ತು ಸಂಬಂಧಪಟ್ಟ ಸಮುದಾಯಗಳೊಂದಿಗೆ ಕೆಲಸ ಮಾಡ್ತಿರುವಂಥ NGOಗಳಾಗಲಿ ಮತ್ತು ಸಮಾಜ ಸೇವಕರೇನಿದ್ದೀರಲ್ಲ, ನಿಮಗೆಲ್ಲರಿಗೂ ಸಹ ನಾನು ಇವತ್ತಿನ ದಿನ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ ನಿಮಗೆ ನನ್ನ ಕಡೆಯಿಂದ ನಾವು ಸಮಾಜದ ಪರವಾಗಿ ನಿಮಗೆ ನಾನೊಂದು ಥ್ಯಾಂಕ್ಸನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರ್ಬೋದು, HIV ಮತ್ತು ಏಡ್ಸ್, HIV AIDS ಸೋಂಕು ತಗುಲಿದವರಿಗೆ ಅದು ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅನ್ನೋದನ್ನ ಎರಾಡಿಕೇಟ್ ಮಾಡಲಿಕ್ಕೆ ಸಾಧ್ಯ ಆಯ್ತಲ್ಲ, ಆ ರೀತಿ ನಮ್ಮ ಭಾರತ ಈ HIV ಏಡ್ಸನ್ನು ಸಹ ಎರಾಡಿಕೇಟ್ ಮಾಡುವಂಥ ಕಾಲ ಬಂದರೂ ಬರ್ಬೋದು. ಅದು ಅತಿ ಶೀಘ್ರ ಆಗಲಿ. ಅದು ನಿಮ್ಮೆಲ್ಲರ ಒಂದು ಕೈ ಜೋಡಿಸಿದರೆ ಅದು ಸಾಧ್ಯ. ಅದನ್ನು ತಾವೆಲ್ಲ ಮಾಡ್ತೀರಿ ಅಂತ ಹೇಳಿ ನಾನು ಆಶಿಸ್ತಾ, ಇಲ್ಲಿ ನನಗೆ ಕರೆದು ಈ ಉದ್ಘಾಟಕರ ಒಂದು ಭಾಷಣವನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಆರೋಗ್ಯ ಇಲಾಖೆ ಮತ್ತು ಇತರ ಇಲಾಖೆಗಳ ಅಧಿಕಾರಿಗಳಿಗೆ ನಾನು ವಂದನೆಗಳನ್ನು ಹೇಳ್ತಾ ನಾನು ಎರಡು ಮಾತು.
ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಸಮಾಜವನ್ನು ಬಹುವಾಗಿ ಕಾಡಿದಂತಹ ಒಂದು ವಿಷಯ ಅಂದರೆ ಈ ಏಡ್ಸ್. ನಾವು ನ್ಯಾಯಾಲಯದವರು, ಕೋರ್ಟ್ನಲ್ಲಿರಬೇಕಾದವರು, ಕುತ್ಕೊಂಡು ಜಡ್ಜ್ಮೆಂಟ್ ಆರ್ಡರ್ಸ್ ಮಾಡಬೇಕಾದವರು, ನಾವು ಕೂಡ ಈ ದಿನ ಇಂದು ಸಂಜೆ ಬಂದು ಇಲ್ಲಿ ಈ ಒಂದು ಏಡ್ಸ್ ಕುರಿತು ಅರಿವು ಮೂಡಿಸುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದೀವಿ ಅನ್ನೋದ್ರ ಕಡೆ ಸ್ವಲ್ಪ ಯೋಚನೆ ಮಾಡಿದಾಗ ನಮಗೆ ಕಂಡುಬರೋ ಉತ್ತರ, ಏಡ್ಸ್ ರೋಗಕ್ಕೆ ತುತ್ತಾದವರ ಒಂದು ಚಿಕಿತ್ಸೆ ಕೊಡುವಂಥದ್ದು ಹೊಣೆ ಸರ್ಕಾರದ್ದು ಹಾಗೆ ವೈದ್ಯರದ್ದು. ಆದರೆ ಏಡ್ಸ್ ರೋಗವನ್ನು ನಾವು ಪ್ರಿವೆಂಟ್ ಮಾಡುವಂಥದ್ದು ಸಮಾಜದ ಒಂದು ಅಂಗವಾಗಿರುವ ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ. ಆ ಕರ್ತವ್ಯವನ್ನು ನಿಭಾಯಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಇಂದು ಸೇರಿದ್ದೇವೆ. ನಾನು ಹೇಳೋ ಮಾತಿಷ್ಟೇ, ನೀವು ಇಂದು ಇಡುವ ಪ್ರತಿಯೊಂದು ಹೆಜ್ಜೆ ಏಡ್ಸ್ ನಿರ್ಮೂಲನೆ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ನೀವೇನು ಈ ಒಂದು ಜಾಥಾ ನಾವಿವತ್ತು ಮಾಡ್ತೀವಿ, ಇದರಿಂದ ಸಮಾಜದಲ್ಲಿ ಇರೋರಿಗೆ ಎರಡು ರೀತಿಯ ಅರಿವು ಮೂಡುತ್ತೆ. ಒಂದು ಏಡ್ಸ್ ನಿರ್ಮೂಲನೆ ಬಗ್ಗೆ ಅರಿವು, ಮತ್ತೊಂದು ಏಡ್ಸ್ ರೋಗಕ್ಕೆ ತುತ್ತಾದವ್ರನ್ನ ಈ ಸಮಾಜದಿಂದ ಹೊರಗೆ ಇಡಬಾರ್ದು, ಅವ್ರನ್ನು ಕೂಡ ಈ ಸಮಾಜದ ಒಂದು ಭಾಗವಾಗಿ ಪರಿಗಣಿಸಬೇಕು, ಅವ್ರನ್ನು ಕೂಡ ನಮ್ಮ ನಿಮ್ಮಂತೆ ಕಾಣಬೇಕು ಅನ್ನುವ ಎರಡು ಬಹುಮುಖ್ಯ ಸಂದೇಶವನ್ನ ಹೊತ್ತು ಇಂದು ನಾವೆಲ್ಲರೂ ಈ ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ಈ ಜಾಥಾವನ್ನ ಹಮ್ಮಿಕೊಂಡಿರುವಂಥದ್ದು ಬಹಳ ಪ್ರಮುಖವಾದದ್ದು. ನಮ್ಮ ನಿಮ್ಮೆಲ್ಲರ ಒಂದು ಸಾಮಾಜಿಕ ಕರ್ತವ್ಯವನ್ನ ನಿಭಾಯಿಸೋಣ ಅಂತ ಹೇಳ್ತಾ ಇಂದಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ.
ಇಲ್ಲಿವರೆಗೆ ನಾವು ಸುಮಾರು 50,000, ಅಂದರೆ ಸುಮಾರು ಕೇಸುಗಳನ್ನು ನಾವು ಟೆಸ್ಟ್ ಮಾಡಿದ್ದೀವಿ.
ಅದರಲ್ಲಿ ಏನಪ್ಪಾ ಅಂದ್ರೆ, ಈಗ ಅಲ್ಲಿಂದ ಇಲ್ಲಿವರೆಗೆ ನಮ್ಮಲ್ಲಿ ಇರ್ತಕ್ಕಂಥ ಕೇಸುಗಳು ಸುಮಾರು 3718. ಹೋದ ವರ್ಷ ಕಂಪೇರ್ ಮಾಡಿದಂದ್ರೆ ಈ ವರ್ಷ ಸುಮಾರು 109 ಕೇಸ್ ಮಾತ್ರ ಹೊಸದಾಗಿ ಡಿಟೆಕ್ಟ್ ಆಗಿರ್ತಕ್ಕಂಥದ್ದನ್ನು ಒಂದು ಶುಭ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಹೋದ ಪ್ರತಿ ವರ್ಷ ನಾವು ಹಂತ ಹಂತವಾಗಿ ಈ ಕೇಸುಗಳನ್ನು ಕಡಿಮೆ ಹಾಕೋತಾ ಬರ್ತಾ ಇದೆ. ಅದಕ್ಕೆ ನಾವು ನಿಜವಾಗ್ಲೂ ಏನಂದ್ರೆ, ನಾವು ಪ್ರತಿ ವರ್ಷ ನಾವೇನ್ ಡಿಸೆಂಬರ್ 1ನೇ ತಾರೀಕು ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದೇನು ಆರೋಗ್ಯ ಇಲಾಖೆಯಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಏನ್ ನಾವು IEC ಕಾರ್ಯಕ್ರಮ ಮಾಡ್ತೇವೆ, ಅದು ಈಗ ಫಲಕಾರಿಯಾಗಿದೆ ಅಂತೇಳಿ ನನಗೆ ಅನ್ಸುತ್ತಾ ಇದೆ. ಯಾಕಂದ್ರೆ ನಾವು 2017ರಿಂದ ನಾವು ನೋಡ್ಕೊಂತ ಬಂದ್ರೆ ಎಲ್ಲ ಕೇಸುಗಳನ್ನು, ಎಷ್ಟು ಕೇಸುಗಳನ್ನು 50 to 60% ಕೇಸುಗಳು ಕಡಿಮೆ ಆಗಿದಾವೆ. ಇದಕ್ಕೆ ಖುಷಿ ಪಡಬೇಕು. ಬಟ್ ಏನಪ್ಪ, ಇದಕ್ಕೆ ನಾವು ಪೂರ ಸಂಪೂರ್ಣವಾಗಿ ನಾವು ಇದಕ್ಕೆ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ಬೋದು. ಹಂತ ಹಂತವಾಗಿ ಅವರನ್ನ ನಾವು ಏನಪ್ಪಾ ಅಂದ್ರೆ ಟ್ಯಾಬ್ಲೆಟ್ಸ್ ಕೊಟ್ಟಂಗೆಲ್ಲ ಸುಮಾರು ವರ್ಷಗಳನ್ನ ಅವ್ರನ್ನ ನಾವು ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಆರಾಮಾಗಿ ನಮ್ಮ ಮನೆ ಯಾವ್ದು ಡಿಸ್ಕ್ರಿಮಿನೇಷನ್ ಮಾಡ್ಲಾರ್ದೆ ಅವರನ್ನು ನಾವು ಎಲ್ಲ ರೀತಿಯಿಂದ ನಾವು ಗೌರವ ಕೊಟ್ಟು ನಾವು ಇರ್ಬೇಕು. ಇದರಿಂದ ಏನಪ್ಪಾ ಅಂದ್ರೆ, ಈಗ ನಾವು ಈಗಿನ ಕಾಲಮಾನದಲ್ಲಿ ನಾನು ಹೇಳ್ತಿರೋದು ಎಲ್ಲ ಯುವಕರಲ್ಲಿ, ನಾನು ಯಾಕಂದ್ರೆ ಯಾಕೆ ಪ್ರತಿ ಸರಿ ನಾನು ಯಾಕೆ ಹೇಳ್ತೇನೆ, ಯುವಕರಲ್ಲಿ ಇದನ್ನು ಜಾಸ್ತಿ ಕಾಣ್ತಾ ಇದ್ದಾವೆ. ಯುವಕರಿಗೆ ಏನು 25ರಿಂದ ಏನು 26 ವರ್ಷದಿಂದ 30 ವರ್ಷಕ್ಕೆ ಏನು ಕಾಣ್ತಾ ಇದಾವಲ್ಲ, ಅವು ನಿಯರ್ಲಿ 50% ಕೇಸಸ್ ಇದಾವೆ. ಅರ್ಥ ಮಾಡ್ಕೊಳ್ರಿ, 50% ಅಂದ್ರೆ ಈಗ 109ರಲ್ಲಿ ಸುಮಾರು ಎಷ್ಟು ಕೇಸ್ ಆಗಿದವು? ಸುಮಾರು 50 ಕೇಸುಗಳು ನಮ್ಮ ಯುವಕರಲ್ಲಿ ಕಾಣ್ತಾ ಇದೆ. ಅದು ನಮಗೆ ಕಳವಳ ಆಗಿದೆ. ಈ ನಮ್ಮ ಏನ್ ನಮ್ಮ ಪ್ರಜೆಗಳು, ಇವತ್ತಿನ ಏನು ಯುವಕರಿದೆ, ನಾಳಿನ ಪ್ರಜೆಗಳು, ದೇಶದ ಉನ್ನತಿಗಾಗಿ ಹಾಗೂ ದೇಶ ಕಾಪಾಡ್ತಕ್ಕಂಥ ಯುವಕರು ಇವತ್ತು ಜಾಗೃತಗೊಳಿಸಬೇಕಾಗಿದೆ. ಸೊ ಹಾಗಾಗಿ ಎಲ್ಲಾ ವೈದ್ಯ ಮಿತ್ರರು ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು ಹೇಳೋದೇನಪ್ಪಾ ಅಂದ್ರೆ, ದಯಮಾಡಿ ಎಲ್ಲರೂ ಜಾಗೃತರಾಗೋಣ. ಇದನ್ನು ಬರ್ಲಾರ್ಗತೆ ನಾವು ನೋಡೋಣ. ಬಂದ ಮೇಲೆ ಏನು ಮಾಡೋಕ್ಕಾಗಲ್ಲ, ಬಂದ ಮೇಲೆ ಅಷ್ಟೇ ಟ್ರೀಟ್ಮೆಂಟ್ ಕೊಡ್ಬೋದು, ಸಸ್ಟೈನ್ ಮಾಡ್ಕೊಂತ ಟ್ರೀಟ್ಮೆಂಟ್ ಕೊಡ್ಕೊಂತ ಹೋಗ್ಬೋದು. ಅದೇ ಬರೋದ್ಕಿಂತ ಮುಂಚೆ ಏನ್ ಮಾಡ್ಬೇಕಾಗಿದೆ ಅಲ್ಲ, ಏನ್ ಜಾಗೃತಿ ಮೂಡಿಸ್ಬೇಕಾಗಿದೆ, ಸಾರ್ವಜನಿಕರು ಇದನ್ನ ಅರ್ಥೈಸ್ಕೋಬೇಕು, ತಮ್ಮ ಮಕ್ಕಳನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಈ ಏಜ್ ಬಹಳ ಚಂಚಲವಾಗಿರ್ತಕ್ಕಂಥ ಮನಸ್ಸಿರುತ್ತೆ. ಆ ಒಂದು ಏಜ್ ನಲ್ಲಿ ತಂದೆ ತಾಯಿ ಆ ಮಕ್ಕಳನ್ನು ಕಾಪಾಡಬೇಕಾಗಿದೆ. ಅದರಿಂದ ಒಂದು ಮನೆಯಲ್ಲಿ ಇಂಥ ಒಂದು ಮಗು ಏನಾದ್ರೂ ದಾರಿ, ಈಗ ಆಲ್ರೆಡಿ ನಮ್ಮ ಗೌರವ ನ್ಯಾಯಾಧೀಶರು ಹೇಳಿದ್ರು, ರೈಟ್ ಟು the path ಅಂತ ಹೇಳೋದು. ನಮ್ಮ ತಂದೆ ತಾಯಿಗಳು ಜವಾಬ್ದಾರಿ ಬಹಳ ಇದೆ. ಮಕ್ಕಳನ್ನು ಸರಿಯಾದ ರೀತಿಯಿಂದ ನಾವು ದಾರಿ ಮಾಡ್ಕೊಡ್ಬೇಕಾಗಿದೆ. ಅವರಿಗೆ ಸರಿಯಾದ ದಾರಿಯಿಂದ ನಡ್ಸ್ಕೊಳ್ಳಿ ನಾವು ಅವರ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಾಗಿದೆ. ಆ ವಯಸ್ಸಿನಲ್ಲಿ ಸಾಕಷ್ಟು ಸಾರಿ ನಾವು ಮಕ್ಕಳನ್ನ ಕೌನ್ಸಿಲಿಂಗ್ ಮಾಡ್ಬೇಕಾಗಿದೆ. ಈ ದಾರಿಯಲ್ಲ, ಈ ದಾರಿಯಲ್ಲ. ಇನ್ನೊಂದು ಕಳವಳ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ನಿಜವಾಗ ನಾನು ಎಷ್ಟೋ ಸಾರಿ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಸಾರಿ ನಾನು ಹೇಳಿದೆ, ಈಗೇನು ಮೊಬೈಲ್ ಬಂದಿದೆ ಅಲ್ಲ, ಮೊಬೈಲ್ ನಿಜವಾಗ್ಲೂ ಅದು ಆಘಾತಕಾರಿಯಾಗಿರ್ತಕ್ಕಂಥ ಮೊಬೈಲ್ ಅದು.
ನಾವೇನು ಹಿಂದಿನ ದಿನಗಳಲ್ಲಿ ಏನು ಮಾಡ್ತೀವಿ, without mobile became IAS, IPS, ವಕೀಲರಾಗಿದ್ದೀವಿ. ಈಗೂ ಇದೆ. ಅದು ಎಷ್ಟರ ಮಟ್ಟಿಗೆ ಅದನ್ನು ಮುಂದುವರೆದಿದೆ ಅಷ್ಟೇ ಡೇಂಜರ್ ಆಗಿದೆ. ಅದರಿಂದ ಅನಾಹುತಗಳನ್ನು ಜಾಸ್ತಿ ಇದ್ದಾವೆ. ಎಷ್ಟು ಅಡ್ವಾಂಟೇಜಸ್ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಭಾಳ ಇದಾವೆ. ಸೊ ಈ ಮೊಬೈಲ್ ಮೂಲಕ ಹಾಗೂ ಮತ್ತು ನಮ್ಮ ತಂದೆ, ನಮ್ಮೇನು ಸಾರ್ವಜನಿಕರು ತಮ್ಮ ಮಕ್ಕಳನ್ನು ಸರಿಯಾದ ರೀತಿಯಿಂದ ಸರಿಯಾದ ದಾರಿ ಅವರನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಮುಂದಿನ ಪ್ರಜೆಗಳು, ನಮ್ಮ ದೇಶದ ಪ್ರಜೆಗಳು, ನಮ್ಮ ದೇಶ ಕಾಪಾಡ್ತಕ್ಕಂಥ ಯುವಕರ ಮೇಲೆ ಇದೆ.
ಪ್ರತಿ ವರ್ಷ ಡಿಸೆಂಬರ್ 1ರಂದು ಅಂತಾರಾಷ್ಟ್ರೀಯ ಏಡ್ಸ್ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಆದರೆ ಈ ದಿನ ನಮ್ಮ ಹೊಸಪೇಟೆಯಲ್ಲಿ ಜಾಗೃತಿ ಕಾರ್ಯಕ್ರಮ ಮೂಡಿಸಲು ಜನರು ಸೇರುವುದಿಲ್ಲ ಎಂಬ ಕಾರಣಕ್ಕಾಗಿ ಈ ದಿನ ಅಂತಾರಾಷ್ಟ್ರೀಯ ಏಡ್ಸ್ ದಿನಾಚರಣೆಯನ್ನು ರೋಟರಿ ಕ್ಲಬ್ ಸಹಯೋಗದೊಂದಿಗೆ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ಮುಖಂಡರ ಸಹಯೋಗದೊಂದಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲಿ ಆಚರಿಸಲಾಯಿತು. R5 news, Nammora Suddi, Hosapete, Vijayanagara ಜಿಲ್ಲೆ.